Hi everyone, welcome to the Nethra Manu vlog. ಯಾರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಾನು ಕ್ಲೌಡ್ ಕಿಚನ್ಗೆ ಬ್ರೇಕ್ಫಾಸ್ಟ್ಗೆ ತಟ್ಟೆ ಇಡ್ಲಿ ಮತ್ತು ವಡೆ, ಕಾಯಿ ಚಟ್ನಿ ಮತ್ತು ಖಾರ ಚಟ್ನಿ ಮಾಡಿದೆ. ನನ್ನ ಕಸ್ಟಮರ್ ಕೂಡ ತುಂಬಾನೇ ಖುಷಿಪಟ್ಟರು, ತುಂಬ ಇಷ್ಟಪಟ್ಟರು. ಖಾರ ಚಟ್ನಿ ಮತ್ತು ತಟ್ಟೆ ಇಡ್ಲಿ ವಡೆ ತುಂಬಾನೇ ಚೆನ್ನಾಗಿದೆ ಅಂತ ಹೇಳಿದ್ರು. ನನಗಂತೂ ತುಂಬಾನೇ ಖುಷಿ ಆಯಿತು. ಖಾರ ಚಟ್ನಿದು ರೆಸಿಪಿ ಕೂಡ ಶೇರ್ ಮಾಡಲಿಕ್ಕೆ ಹೇಳಿದ್ದಾರೆ, ಯಾಕಂದ್ರೆ ಅವರಿಗೆ ತುಂಬಾ ಇಷ್ಟ ಆಗಿದೆ ಈ ಖಾರ ಚಟ್ನಿ. ನೋಡಿ, ನಾವು ಮಾಡೋದು ಈ ತರ ಖಾರ ಚಟ್ನಿ. ಬಟ್ ಈ ಖಾರ ಚಟ್ನಿ ದೋಸೆಗಾಗ್ಲಿ, ಇಡ್ಲಿಗಾಗ್ಲಿ ಅಥವಾ ರೊಟ್ಟಿಗೆ, ಚಪಾತಿಗೆ ಪ್ರತಿಯೊಂದಕ್ಕೂ ನಿಮ್ಗೆ ಚೆನ್ನಾಗಿರುತ್ತೆ ಈ ಖಾರ ಚಟ್ನಿ. ನೋಡಿ, ಇಡ್ಲಿಗೆ ಹಾಗೆ ಕಾಯಿ ಚಟ್ನಿ ಕೂಡ ಮಾಡಿದೆ. ಇಡ್ಲಿ ವಡೆ ಇದ್ದಾಗ ತುಂಬಾ ಜನ ಬರ್ತಾರೆ, ಅಂದ್ರೆ ಕಸ್ಟಮರ್ಸು. ಯೂಶಲಿ ನನ್ಗೆ ಡೈಲಿ ಬೆಳಗ್ಗೆ ಐದ್ ಜನ ಇದ್ದೇ ಇರ್ತಾರೆ ಮಿನಿಮಮ್ಮು. ಮತ್ತೆ ಮಧ್ಯಾಹ್ನನೂ ಅಷ್ಟೇನೆ ಫೈವ್ ಮೆಂಬರ್ಸ್ ಇದ್ದೇ ಇರ್ತಾರೆ. ಮತ್ತೆ ಈವ್ನಿಂಗು ಅಷ್ಟೇನೆ ಫೈವ್ ಮೆಂಬರ್ಸ್ ಇದ್ದೇ ಇರ್ತಾರೆ. ಅದ್ರ ಜೊತೆಗೆ ಎಕ್ಸ್ಟ್ರಾ ಅಂದ್ರೆ ಇಷ್ಟ ಆದವರು ಆರ್ಡರ್ ಮಾಡ್ಕೋತಾರಲ್ವ ನನ್ನ ಗ್ರೂಪಲ್ಲಿ, ಸೊ ಅವರು ಕೂಡ ಆರ್ಡರ್ ಮಾಡ್ಕೊಂತಾನೆ ಇರ್ತಾರೆ. ನೋಡಿ, ತಟ್ಟೆ ಇಡ್ಲಿ ನಾನು ಯಾವುದೇ ತರ ಸೋಡಾ ಹಾಕದೇನೆ ಮಾಡಿರುವಂತ ಇಡ್ಲಿ. ನೋಡಿ, ನಾನು ಬೇಗನೆ ರುಬ್ಬಿಡೋದ್ರಿಂದ ಅದು ತುಂಬಾ ಚೆನ್ನಾಗಿ ಫರ್ಮೆಂಟೇಶನ್ ಆಗಿರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ ಇಡ್ಲಿ ಕೂಡ. ನಾನು ಯಾವುದೇ ತರ ಸೋಡಾ ಯೂಸ್ ಮಾಡೋದೇ ಇಲ್ಲ. ಬಟ್ ವಡೆಗೆ ನಾನು ಸೋಡಾ ಯೂಸ್ ಮಾಡ್ತೀನಿ. ತುಂಬಾ ಸೋಡಾ ಯೂಸ್ ಮಾಡಲ್ಲ, ಸ್ವಲ್ಪ ಮನೆಯಲ್ಲಿ ಎಷ್ಟು ಯೂಸ್ ಮಾಡ್ತೀವೋ ಅಷ್ಟು, ಈ ಬಜ್ಜಿ ಬೋಂಡಾಗೆಲ್ಲ ಎಷ್ಟು ಯೂಸ್ ಮಾಡ್ತೀವೋ ಅಷ್ಟು ಸೋಡಾನ ಹಾಕಿ ಮಾಡ್ತೀನಿ. ಬಟ್ ಕಸ್ಟಮರ್ ಕೂಡ ತುಂಬಾನೇ ಇಷ್ಟಪಟ್ರು, ನಿಮ್ದು ವಡೆ ತಿಂತಾ ಇದ್ರೆ ತಿಂತಾನೆ ಇರ್ಬೇಕು ಅನ್ಸುತ್ತೆ, ಎಣ್ಣೆ ಇರಲ್ಲ, ತುಂಬಾ ಚೆನ್ನಾಗಿರುತ್ತೆ ಅಂತ. ತುಂಬಾನೇ ಖುಷಿ ಆಯ್ತು ನನ್ಗೆ. ನೋಡಿ, ನಾವು ಮಾಡಿ ನಾವು ತಿಂದು ನೋಡಿದಾಗ ಸಂತೋಷಕ್ಕಿಂತ ಇನ್ನೊಬ್ರು ತಿಂದು ತುಂಬಾ ಚೆನ್ನಾಗಿದೆ ಅಂತ ಹೇಳಿದಾಗ ತುಂಬಾನೇ ಖುಷಿ ಆಗುತ್ತೆ. ಸೊ ನಮಗ್ ಮಾಡೋದಕ್ಕೂ ಕೂಡ ತುಂಬಾನೇ ಹುಮ್ಮಸ್ ಬರುತ್ತೆ ಅಂತ ಹೇಳ್ಬೋದಲ್ವಾ. ಹೌದು, ಆಕ್ಚುಲಿ ನನ್ಗೆ ಈ ಕೆಲ್ಸನ ತುಂಬಾ ಇಷ್ಟಪಟ್ಟು ಮಾಡ್ತಾ ಇದ್ದೀನಿ. ಆ, ತುಂಬಾ ಜನ ನನ್ಗೆ ವಿಶ್ ಮಾಡಿದೀರಾ, ಅವ್ರಿಗೆಲ್ಲರಿಗೂ thanks. ಹಾಗೆ ತುಂಬಾ ಜನ ಫೋನ್ ಮಾಡಿ ಕೂಡ ನನ್ಗೆ ಹೇಗೆಲ್ಲ ಮಾಡಿದ್ರಿ, ಆಮೇಲೆ ನೀವು ಈ ತರ ಮಾಡ್ತಾ ಇದ್ರ ಹೆಣ್ಮಗಳಾಗಿ ಅಂತ ತುಂಬಾ ಜನ ನನ್ಗೆ ಅಪ್ರಿಶಿಯೇಟ್ ಮಾಡಿದೀರಾ. ತುಂಬಾನೇ ಖುಷಿ ಆಗ್ತಾ ಇದೆ. ಆಕ್ಚುಲಿ ನಾನು ಯಾರು ಮಾಡದೇ ಇರೋ ತರದ್ದೇನು ಮಾಡ್ತಾ ಇಲ್ಲ, ಬಟ್ ನಿಮ್ ಸಪೋರ್ಟ್ ತುಂಬಾನೇ ಇದೆ ನನ್ಗೆ, ತುಂಬಾ ಖುಷಿ ಆಗ್ತಿದೆ ನನ್ಗೆ. ಆಕ್ಚುಲಿ ಹೆಂಗೆ ಅಂದ್ರೆ, ನನ್ಗೆ ಯೂಟ್ಯೂಬ್ ಶುರು ಮಾಡಿದಾಗ ನಂಗೆ ಅಷ್ಟು ಅನ್ಸಿರ್ಲಿಲ್ಲ, ಬಟ್ ಈ ವಿಡಿಯೋ ಹಾಕಿದ್ಮೇಲೆ ನನ್ಗೆ ಇಷ್ಟೊಂದ್ ಜನ ನನ್ಗೆ ಫ್ರೆಂಡ್ಸ್ ಇದಾರಾ ಅಂತ ಅನ್ಸೋಷ್ಟು ನನ್ಗೆ ಖುಷಿಯಾಗೋಗಿದೆ. ಸೊ ತುಂಬಾನೇ ಖುಷಿ ಆಗುತ್ತೆ. ಅಂಡ್ ಕೆಲವರು ನನ್ಗೆ ಸಜೆಷನ್ ಕೂಡ ಕೊಡ್ತಾರೆ, ಇನ್ ಕೆಲವರು ತುಂಬಾ ಚೆನ್ನಾಗಿದೆ ಮೇಡಮ್, ತುಂಬಾ ಹೆಲ್ದಿಯಾಗಿ ಮಾಡ್ತಾ ಇದ್ದೀರಾ ಅಂತ ಕೂಡ ನನ್ಗೆ ಹೇಳ್ತಾ ಇರ್ತಾರೆ. ತುಂಬಾನೇ ಖುಷಿ ಆಗುತ್ತೆ. ನೋಡಿ, ಯಾರೋ ಈ ತರ ಕಾಲ್ ಮಾಡಿ ಹೇಳ್ದಾಗ ತುಂಬಾನೇ ಖುಷಿ ಆಗುತ್ತೆ ಅಲ್ವಾ. ನಮ್ಗೇನ್ ಅವ್ರೇನೋ ಸಂಬಂಧ ಅಲ್ಲ, ಏನೂ ಅಲ್ಲ, ಬಟ್ ಆದ್ರೂ ಅವರು ನನ್ಗೆ ಪ್ರೋತ್ಸಾಹಿಸಿದ್ರಲ್ಲ, ತುಂಬಾನೇ ಖುಷಿ ಆಯ್ತು. ಹಾಗೆ ನನ್ಗೆ ಅವ್ರು ಆ ತರ ಪ್ರೋತ್ಸಾಹಿಸೋದ್ರಿಂದ ನನಗೆ ಇನ್ನ ಛಲ ಬರ್ತಾ ಇದೆ, ಮತ್ತೆ ಇನ್ನ ಹುಮ್ಮಸ್ ಬರ್ತಾ ಇದೆ ಮಾಡ್ಬೇಕು ಅನ್ನೋದು. ತುಂಬಾನೇ thanks ಅಂತ ಹೇಳ್ತೀನಿ ಅವ್ರಿಗೆ. ಹಾಗೆ ನೋಡಿ, ನನ್ನ ಬ್ರೇಕ್ಫಾಸ್ಟ್ ಕೂಡ ಮುಗಿಸ್ಕೊಂತಾ ಇದೀನಿ, ತಟ್ಟೆ ಇಡ್ಲಿ ವಡೆನ. ತುಂಬಾ ಜನ ಕ್ಲೌಡ್ ಕಿಚನ್ ನ ಹೇಗೆಲ್ಲ ಮಾಡಿದ್ರಿ, ಹೇಗೆಲ್ಲ ಶುರು ಮಾಡಿದ್ರಿ ಅಂತೆಲ್ಲ ಕೇಳ್ತಾ ಇದ್ದೀರಾ. ನಾನು ಕೂಡ ನಿಧಾನವಾಗಿ ನಿಮ್ಗೆ ಹೇಳ್ತೀನಿ. ಅದಕ್ಕೆ ಪ್ರೊಸೀಜರ್ ಇದೆ, ಅಂದ್ರೆ ಲೈಸೆನ್ಸ್ ಎಲ್ಲ ಮಾಡಿಸ್ಬೇಕಾಗತ್ತೆ. ಮತ್ತೆ ಸಿಕ್ಸ್ ಮಂತ್ಸ್ ನಾನು ಇದನ್ನ ಪ್ರಿಪ್ರೇಷನ್ ಮಾಡಿರೋದು. ಅದರದೇ ಆದಂತ ಒಂದಷ್ಟು ಪ್ರೊಸೀಜರ್ ಇರೋದ್ರಿಂದ ನಾನು ಅದಕ್ಕೆ ಅಂತಾನೆ ಒಂದಷ್ಟು ವ್ಲಾಗ್ನ ಮಾಡಿ ಹಾಕ್ತೀನಿ ನೆಕ್ಸ್ಟ್ ಅಲ್ಲಿ, ನೀವು ಮಿಸ್ ಮಾಡ್ದೆ ನೋಡಿ.
ಹಾಗೆ ನೋಡಿ, ಲಂಚ್ಗೆ ನನಗೆ ಆರ್ಡರ್ ಇತ್ತು ಊಟದ್ದು. ಸೊ ಅದಕ್ಕೆ ನಾನು ಮೊಳಕೆ ಹುರುಳಿಕಾಳನ್ನ ಬೇಯಕ್ಕೆ ಹಾಕ್ಕೊತಾ ಇದ್ದೀನಿ. ಇದು ಮೂರು ವಿಷಲ್ ಆಗೋಷ್ಟು ಬೇಯಿಸ್ಕೊಂತೀನಿ. ಮೊಳಕೆ ಹುರುಳಿಕಾಳ್ದು ಕಟ್ಟಿನ ಸಾರು ಮತ್ತೆ ಮೊಳಕೆ ಹುರುಳಿಕಾಳು ಪಲ್ಯ, ಮುದ್ದೆ, ಅನ್ನ ಕೊಡ್ತಾ ಇದ್ದೆ. ಡೈಲಿ ನನಗೆ ಫೈವ್ ಮೆಂಬರ್ಸ್ ಇದ್ದೇ ಇರ್ತಾರೆ ಅಂತ ಹೇಳಿದ್ನಲ್ವಾ, ಸೊ ಅವರು ಕೂಡ ನಾನು ಮಾಡ್ತಾ ಇದ್ದೆ. ನೋಡಿ, ಇದು ಸ್ವಲ್ಪ ಒಂದ್ ಈರುಳ್ಳಿ ಆಗೋಷ್ಟು ನಾನು ಕಟ್ ಮಾಡಿ ಇಟ್ಕೊಂಡಿರೋದನ್ನ ಎಣ್ಣೆ ಹಾಕೊಂಡು ಪ್ಯಾನಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆದ ನಂತರ ಅದಕ್ಕೆ ನಾನು ಟೊಮ್ಯಾಟೊ ಕೂಡ ಹಾಕೊತಾ ಇದ್ದೀನಿ. ಇದು ಸಾಂಬಾರ್ಗೆ ಮಸಾಲ ಮಾಡ್ಕೊಳ್ಳೋದಕ್ಕೆ ಒಂದು ಟೊಮ್ಯಾಟೊನ ಕಟ್ ಮಾಡಿ ಇಟ್ಕೊಂಡು ಒಂದು ಹಾಕೋತಾ ಇದ್ದೀನಿ. ಹಾಗೆ ಒಂದು ಐದಾರು ಎಸಳಾಗುವಷ್ಟು ಕರಿಬೇವನ್ನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕರಿಬೇವು ನಾನು ಇಲ್ಲೇ ಹಾಕೊಳ್ಳೋದು, ಅಂದ್ರೆ ಕೆಲವರು ಸಾಂಬಾರ್ ಪುಡಿಲೂ ಕೂಡ ಹಾಕ್ತಾರೆ, ಬಟ್ ನಾನು ಇಲ್ಲಿ ಫ್ರೈ ಮಾಡ್ಕೊಳ್ಳೋಕೆ ಹಾಕೋತೀನಿ, ತುಂಬಾ ಟೇಸ್ಟ್ ಆಗುತ್ತೆ. ಹಾಗೆ ಒಂದು ಐದಾರು ಎಸಳಾಗುವಷ್ಟು ಬೆಳ್ಳುಳ್ಳಿ ಎಸಳನ್ನ ಹಾಕೊಂಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಸ್ವಲ್ಪ ಮೆತ್ತಗಾಗುವಷ್ಟು ನಾನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಎವ್ರಿ ಡೇ ಚೇಂಜಸ್ ಇರುತ್ತೆ ನನ್ನ ಲಂಚು. ಅಂದ್ರೆ ಮುದ್ದೆ, ಈ ಚಪಾತಿ ಇಲ್ಲ ರಾಗಿ ರೊಟ್ಟಿ ಕೂಡ ಇರುತ್ತೆ. ಸೊ ಆ ಥರ ಡಿಫ್ರೆಂಟ್ ಆಗಿ ನಾನು ಟ್ರೈ ಮಾಡ್ತಾ ಇರ್ತೀನಿ ಮಧ್ಯಾಹ್ನ ಟೈಮು. ನೋಡಿ, ಕಾಯಿ ತುರಿ ಕೂಡ ಹಾಕೊತಾ ಇದ್ದೀನಿ. ಒಂದು ಮೂರು ಸ್ಪೂನ್ ಆಗುವಷ್ಟು ಕಾಯಿ ತುರಿನ ಹಾಕೊತಾ ಇದ್ದೀನಿ. ಇದನ್ನು ಕೂಡ ಸ್ವಲ್ಪ ಬೆಚ್ಚಗಾಗುವಷ್ಟು ನಾನು ಇವಾಗ ಫ್ರೈ ಮಾಡ್ಕೊತೀನಿ. ಅಂದ್ರೆ ಡೈಲಿ ಒಂದೇ ತರ ಕೊಟ್ರೆ ಅವ್ರಿಗೂ ಬೋರ್ ಆಗುತ್ತಲ್ವಾ, ಸೊ ಅದಕ್ಕೆ ಈ ತರ ಏನಾದ್ರು ಚೇಂಜಸ್ ಮಾಡ್ತಾ ಇರ್ತೀನಿ. ಮುದ್ದೆ ಇಲ್ಲ ರಾಗಿ ರೊಟ್ಟಿ ಇಲ್ಲ ಚಪಾತಿ ಈ ತರ ಕೊಡ್ತಾ ಇರ್ತೀನಿ. ಒಂದೊಂದ್ ದಿನ ಒಂದೊಂದ್ ತರ ಚೇಂಜಸ್ ಮಾಡ್ತಾ ಇರ್ತೀನಿ. ಹಾಗೆ ನೋಡಿ, ಒಂದ್ ಅರ್ಧ ಇಂಚ್ ಆಗುವಷ್ಟು ಶುಂಠಿನ ಹಾಕೊಂಡಿದೀನಿ. ಹಾಗೆ ಅಚ್ಕಾರದ ಪುಡಿನ ಹಾಕೊಂತಾ ಇದೀನಿ. ಒಂದ್ ಎರಡು ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ ಹಾಕೊಂಡ್ರೆ ಸಾಕು. ಆ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಡು ಫುಲ್ಲು ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬೆಚ್ಚಗಾಗುವಷ್ಟು ಫ್ರೈ ಮಾಡ್ಕೊಂಡ್ರೆ ಸಾಕು, ಇಲ್ಲಾಂದ್ರೆ ಕಪ್ಪಗಾಗೋಗುತ್ತೆ. ಇದಕ್ಕೆ ಸ್ವಲ್ಪ ನಾನಿವಾಗ ಸಾಂಬಾರ್ ಪುಡಿ, ಮನೇಲೇ ಮಾಡಿಟ್ಕೊಂಡಂತ ಸಾಂಬಾರ್ ಪುಡಿ ಇದು, ಇದನ್ನ ಹಾಕೊಂತಾ ಇದ್ದೀನಿ. ಒಂದ್ ಎರಡು ಸ್ಪೂನ್ ಆಗುವಷ್ಟು ಸಾಂಬಾರ್ ಪುಡಿನ ಹಾಕೊಂಡಿದ್ದೀನಿ. ಇದನ್ನ ಸ್ವಲ್ಪ ಫ್ರೈ ಮಾಡ್ಕೊಂಡು ಹಾಗೆ ಗ್ಯಾಸ್ನ ಇವಾಗ ಆಫ್ ಮಾಡ್ಕೊತೀನಿ. ಯಾಕಂದ್ರೆ ತುಂಬಾ ಫ್ರೈ ಆಗೋದು ಬೇಡ, ಯಾಕಂದ್ರೆ ನಾನು ಸಾಂಬಾರ್ ಪುಡಿ ಆಲ್ರೆಡಿ ಎಲ್ಲ ಫ್ರೈ ಮಾಡ್ಬಿಟ್ಟಿರ್ತೀವಲ್ವಾ, ಸೊ ಅಷ್ಟೊಂದು ನೆಸೆಸಿಟಿ ಇಲ್ಲ. ಹಾಗೆ ಇವಾಗ ಪಲ್ಯ ಈ ಕಡೆ ಮಾಡ್ಕೊತಾ ಇದ್ದೀನಿ. ಆ ಕಡೆ ಕಟ್ಟು ಸಪ್ರೇಟ್ ಆಗಿ ಮಾಡ್ಕೊಂಡಿದ್ದೆ ಹುರುಳಿಕಾಳ್ದು, ಅದನ್ನು ಕೂಡ ಬೇಯ್ಲಿಕ್ಕೆ ಇಟ್ಕೊತಾ ಇದ್ದೀನಿ ಕುಕ್ಕರಲ್ಲಿ. ಹುರುಳಿ ಕಟ್ಟಿಗೆ ಇವಾಗ ರುಬ್ಬಿಟ್ಕೊಂಡಿರುವಂತ ಮಸಾಲಾನ ಹಾಕೊಂತಾ ಇದೀನಿ. ನೋಡಿ, ನಾನು ಇವಾಗ ಫ್ರೈ ಮಾಡಿದ್ನಲ್ಲ, ಅದನ್ನ ರುಬ್ಬಿಟ್ಕೊಂಡಿರುವಂತ ಮಸಾಲಾನ ಇವಾಗ ಹಾಕೊಂತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಇವಾಗ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡು ಸ್ವಲ್ಪ ಹೊತ್ತು ಕುದಿಲಿಕ್ಕೆ ಇಡ್ತೀನಿ. ಅಷ್ಟೊತ್ತಿಗೆ ನನಗೆ ಪಲ್ಯ ಆಗುತ್ತಲ್ವ, ಸೊ ಅದಕ್ಕೆ ನಾನು ಎರಡು ಗ್ಯಾಸಲ್ಲೂ ಕೂಡ ಇಟ್ಕೊತಾ ಇದ್ದೀನಿ, ಬೇಗ ಬೇಗ ಆಗುತ್ತೆ ಅಂತ. ಆ ಕಡೆ ಸಾಂಬಾರ್ಗೆ ಕುದಿಯೋಕೆ ಇಟ್ಕೊಂಡಾಗ ಈ ಕಡೆ ಪಲ್ಯ ಆಗೋಗುತ್ತಲ್ವ, ಸೊ ಅದಕ್ಕೇನೆ. ನೋಡಿ, ಇಲ್ಲಿ ಪ್ಯಾನ್ಗೆ ಎಣ್ಣೆ ಹಾಕೊಂಡಿದ್ದೀನಿ. ಇದಕ್ಕೆ ಇವಾಗ ಸಾಸಿವೆ ಹಾಕೊಂಡಿದ್ದೀನಿ. ಹಾಗೆ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕೊತಾ ಇದ್ದೀನಿ. ಒಂದು ಐದರಿಂದ ಆರು ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡೋದನ್ನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಫ್ರೈ ಆದ ನಂತರ ಇವಾಗ ಕಟ್ ಮಾಡಿ ಇಟ್ಕೊಂಡಂಥ ಈರುಳ್ಳಿನ ಹಾಕೊತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ಹಾಕೊತಾ ಇದ್ದೀನಿ ಈರುಳ್ಳಿನ. ಹಾಗೆ ಇದನ್ನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಇವಾಗ ಬೇಯಿಸಿಟ್ಕೊಂಡಂಥ ಹುರುಳಿಕಾಳನ್ನ ಹಾಕೊತಾ ಇದ್ದೀನಿ, ಮೊಳಕೆ ಹುರುಳಿಕಾಳು.
ನೋಡಿ ಈ ತರ ಇದೆ, ತುಂಬಾನೇ ಹೆಲ್ದಿಯಾಗಿ ಕೂಡ ಇರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ಸೊ ಅದಕ್ಕೆ ನಾನು ಇದನ್ನ ಮಾಡ್ತಾ ಇದ್ದೆ. ತುಂಬಾ ಜನ ಕೇಳ್ತಾರೆ, ಈ ತರ ಮಾಡಿ ಮೇಡಮ್, ತುಂಬಾ ಟೇಸ್ಟಿಯಾಗಿ ಮಾಡ್ತೀರಾ, ಮಾಡಿ ಡೈಲಿ ಅಂತ ಹೇಳಿ ಕೇಳಿ ಕೇಳಿ ಮಾಡಿಸ್ಕೊಂತಾ ಇರ್ತಾರೆ. ಅಂದ್ರೆ ಕಸ್ಟಮರ್ ಕೂಡ. ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ, ಮೇಡಮ್ ತುಂಬಾ ಚೆನ್ನಾಗಿ ಮಾಡ್ತಾ ಇದೀರಾ, ಮಾಡಿ ಡೈಲಿ ಅಂತ ಹೇಳ್ತಾ ಇರೋದ್ರಿಂದ ನಂಗೆ ತುಂಬಾ ಖುಷಿಯಾಗಿ ನಾನು ಕೂಡ ಮಾಡ್ತಾ ಇದ್ದೀನಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ನಾನು ಒಂದ್ ಹಿಡಿ ಆಗೋಷ್ಟು ಕಾಯಿ ತುರಿನ ಹಾಕೊಂತಾ ಇದ್ದೀನಿ, ಹಸಿ ಕಾಯಿ ತುರಿನ. ಹಾಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕೊಂತಾ ಇದ್ದೀನಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಈ ತರ ಕಟ್ ಮಾಡಿ ಹಾಕೊಂತಾ ಇದ್ದೀನಿ ನೋಡಿ. ತುಂಬಾನೇ ಟೇಸ್ಟ್ ಆಗುತ್ತೆ. ಲಾಸ್ಟ್ ಕೊತ್ತಂಬರಿ ಸೊಪ್ಪು ಇದ್ರೇನೆ ಅಲ್ವಾ ಚೆನ್ನಾಗಾಗುತ್ತೆ ಅಡುಗೆ ಕೂಡ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ರೆಡಿ ಆಗೋಗುತ್ತೆ ಮೊಳಕೆ ಹುರುಳಿಕಾಳು ಪಲ್ಯ. ನೋಡಿ ತುಂಬಾನೇ ಟೇಸ್ಟಿ ಆಗಿತ್ತು. ಆ್ಯಕ್ಚುಲಿ ಒಂದು ಫೈವ್ ಮೆಂಬರ್ಸ್ ಇರೋದ್ರಿಂದ ನಾನು ಇವತ್ತು ಕಡಿಮೆನೇ ಮಾಡಿದ್ದೆ. ನೋಡಿ ಇವಾಗ ಸಾಂಬಾರ್ಗೆ ಒಂದು ಒಳ್ಳೆ ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೆ. ನಾನು ಎಣ್ಣೆಗೆ ಸಾಸಿವೆ ಮತ್ತು ಬೆಳ್ಳುಳ್ಳಿ ಹಾಕೊಂಡು ಚೆನ್ನಾಗಿ ಕೆಂಪು ಆಗೋಷ್ಟು ಹುರ್ಕೊಂಡು ಅದಕ್ಕೆ ಇವಾಗ ನಾನು ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವನ್ನ ಹಾಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಈ ಥರ ಕೆಂಪಗಾಗಬೇಕು ಬೆಳ್ಳುಳ್ಳಿ, ಆವಾಗ ನಿಮಗೆ ಚೆನ್ನಾಗಿ ಪರಿಮಳ ಬರುತ್ತೆ. ಆವಾಗ ಒಗ್ಗರಣೆ ಕೊಟ್ಟಾಗಲೂ ನಿಮಗೆ ತುಂಬ ಚೆನ್ನಾಗಿ ಘಮ ಘಮ ಅನ್ನುತ್ತೆ. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕೊತಾ ಇದ್ದೀನಿ ಕಲ್ಲರ್ಗೆ, ಸ್ವಲ್ಪ ಕಾಯಿ ತುರಿ ಕೂಡ ಹಾಕೊತಾ ಇದ್ದೀನಿ. ಅದು ಮೇಲ್ಗಡೆ ಕಾಯಿ ತುರಿ ತೇಲ್ತಾ ಇದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಅದಕ್ಕೆ ನಾನು ಈ ಥರ ಹಾಕೊತಾ ಇದ್ದೀನಿ. ನೋಡಿ ಈಗ ಒಗ್ಗರಣೆ ಕೊಟ್ಕೊತಾ ಇದ್ದೀನಿ ಹುಳ್ಳಿಕಟ್ಟಿನ ಸಾರಿಗೆ. ತುಂಬಾನೇ ಟೇಸ್ಟಿಯಾಗಿರುವಂಥ ಹುಳ್ಳಿಕಟ್ಟಿನ ಸಾರು ರೆಡಿಯಾಗಿದೆ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನಾನು ಹುಣಸೆ ಹುಳಿ ಕೂಡ ನಾನೆಲ್ಲ ಹಾಕಿನೇ ರುಬ್ಬಿರೋದ್ರಿಂದ ಎಲ್ಲದೂ ಹಾಕಿ ರುಬ್ಬಿಟ್ಟಿರ್ತೀನಿ. ಮಸಾಲ ಕೂಡ ನಾನು ಅದನ್ನ ಹೇಳೋದು ಮಿಸ್ ಮಾಡಿದ್ದೀನಿ, ಹುಣಸೆ ಹಣ್ಣು ಹಾಕಿರೋದನ್ನ. ಸೊ ಅದಕ್ಕೆ ಇವಾಗ ಹೇಳ್ತಾ ಇದ್ದೀನಿ. ಸ್ವಲ್ಪ ಹುಣಸೆ ಹುಳಿ ಕೂಡ ನಾನು ರುಬ್ಬೋದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೆ. ನೋಡಿ ರೆಡಿ ಆಗಿದೆ ಹುರುಳಿಕಟ್ಟಿನ ಸಾರು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇವಾಗ ನಾನು ಪ್ಯಾಕಿಂಗ್ ಶುರು ಮಾಡ್ತೀನಿ ನೋಡಿ. ನನ್ನ ಮುದ್ದೆ ಕೂಡ ರೆಡಿ ಆಗಿದೆ ನೋಡಿ. ಒಂದು ಫೈವ್ ಮೆಂಬರ್ಸ್ಗೆ ಅಂತ ಹೇಳಿದ್ನಲ್ಲ, ಅದ್ರಲ್ಲಿ ಒಬ್ರು ಮುದ್ದೆ ಬೇಡ ಅಂತ ಹೇಳಿದ್ರು. ಸೊ ಅದಕ್ಕೆ ಫೋರ್ ಮೆಂಬರ್ಸ್ಗೆ ಮುದ್ದೆ ಮಾಡಿದೆ. ಹಾಗೆ ಪಲ್ಯ ಕೂಡ ನೋಡಿ ಮಾಡಿದೆ, ಹುರುಳಿಕಾಳಿನ ಪಲ್ಯ. ಇದು ಕೂಡ ಪ್ಯಾಕ್ ಮಾಡ್ಬೇಕು ಇವಾಗ, ಎಲ್ಲ ನಿಮ್ಗೆ ತೋರ್ಸೋಕ್ಕೋಸ್ಕರ ನಾನು ಇವಾಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಹಾಗೆ ನೋಡಿ ಹುರುಳಿಕಟ್ಟಿನ ಸಾರು ಕೂಡ ರೆಡಿ ಆಗಿದೆ. ಸೂಪರ್ ಆಗಿದೆ ಅಲ್ವಾ? ಈ ತರ ಸಾರು, ಈ ತರ ಒಂದೊಳ್ಳೆ ಹೆಲ್ದಿ ಆಗಿರೋ ಊಟ ಕೊಟ್ರೆ ಕಸ್ಟಮರ್ ಕೂಡ ತುಂಬಾನೇ ಖುಷಿ ಪಡ್ತಾರೆ ಅಲ್ವಾ? ಸೊ ಇದೇ ತರನೇ ನೋಡಿ ರೈಸ್ ಕೂಡ ಮಾಡ್ಕೊಂಡಿದ್ದೆ. ಕೆಲವರು ವೈಟ್ ರೈಸ್ ಓಕೆ ಅಂತ ಹೇಳಿದ್ರು. ಬಟ್ ಇನ್ ಕೆಲವ್ರಿಗೆ ನಾನು ನಮ್ಮ ಊರ್ ಕಡೆ ಬೆಳಿತೀವಿ ಕೆಂಪಕ್ಕಿ ಅಂತ, ಅದನ್ನು ಕೊಡ್ಬೋದಾ ಅಂತ ಕೇಳಿದ್ದೆ. ಸೊ ಅವಾಗ ಒಪ್ಕೊಂಡಿದ್ರು. ಅವ್ರಿಗೆ ಕೂಡ ನಾನು ಆ ರೈಸ್ನ ಕೂಡ ಮಾಡಿದ್ದೆ. ಹಾಗೆ ನೋಡಿ ನನ್ನ ಮಗಳ ಸ್ಕೂಲ್ಗೆ ಕರ್ಕೊಂಡ್ ಬರಕ್ ಹೋಗ್ಬೇಕಿತ್ತು, ಲೇಟ್ ಆಗೋಗಿತ್ತು. ಅಲ್ಲಿ ಕಡ್ಲೆಕಾಯಿ ಪರಿಷೆ ಅಂತ ಮಾಡ್ತಾ ಇದ್ರು. ಸೊ ಬೇಗ ಬಿಡ್ತೀವಿ ಅಂತ ಹೇಳಿದ್ರು, ಅದಕ್ಕೆ ಹೋಗಿದ್ದೆ ಕರ್ಕೊಂಡ್ ಬರ್ಲಿಕ್ಕೆ ಅಂತ. ನೋಡಿ ಅಲ್ಲಿ ಸ್ಟೂಡೆಂಟ್ಸ್ ಈ ತರ ಕಡ್ಲೆಕಾಯಿ ಪರಿಷೆ ಅಂತ ಮಾಡಿದಾಗ ಅಲ್ಲಿಯ ಸ್ಟೂಡೆಂಟ್ಸೇ ಈ ತರ ರೆಡಿಯಾಗಿ ಈ ತರ ಮಾರ್ತಾ ಇರೋದು ನೋಡಿ, ತುಂಬಾನೇ ಚೆನ್ನಾಗಿತ್ತು. ಸಖತ್ ಖುಷಿ ಆಯ್ತು ಕೂಡ. ನನ್ನ cloud kitchen ಕೂಡ ನಾನು ಅಲ್ಲಿಂದ ಶುಂಠಿ ಮತ್ತೆ ಆ ಫ್ರೂಟ್ಸು ಆ ಎಲ್ಲ ತಗೊಂಡ್ ಬಂದಿದ್ದೆ. ಅಂದ್ರೆ ಸೀಬೆಕಾಯಿ ಎಲ್ಲ ತಗೊಂಡ್ ಬಂದಿದ್ದೆ. ಹಾಗೆ ಇಲ್ಲಿ ಟಾಯ್ಸ್ ಎಲ್ಲ ಇಟ್ಕೊಂಡಿದ್ರು ನೋಡಿ. ನನ್ನ ಮಗಳು ಕೂಡ ಹಠ ಮಾಡ್ತಾ ಇದ್ಲು, ಒಂದ್ ಎರಡು ಟಾಯ್ಸ್ ಬೇಕು ಅಂದ್ಲು, ಬಟ್ ನಾನು ಒಂದೇ ಟಾಯ್ಸ್ ನ ಕೊಡ್ಸ್ಕೊಂಡೆ. ನೋಡಿ, ಮಕ್ಳ ಹತ್ರ ಈ ತರ ಎಲ್ಲ ಆ ಮಾಡ್ಸೋದ್ರಿಂದ ಆಕ್ಟಿವಿಟೀಸು ಅವ್ರಿಗೂ ಕೂಡ ಆ, ಸ್ವಲ್ಪ ವ್ಯವಹಾರ ಗೊತ್ತಾಗುತ್ತೆ ಅಲ್ವಾ, ಅಲ್ಪ ಮಟ್ಟಿಗಾದ್ರೂ ಗೊತ್ತಾಗುತ್ತೆ. ಅಂದ್ರೆ ಸ್ವಲ್ಪ ಮಟ್ಟಿಗಾದ್ರೂ ಅವರಿಗೆ ಸ್ವಲ್ಪ ತಿಳುವಳಿಕೆ ಬರುತ್ತೆ ಅಂತ ಅಷ್ಟೇನೆ. ಮತ್ತೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ ಇದೆಲ್ಲ ಮಾಡಿಸೋದ್ರಿಂದ. ನೋಡಿ, ಹೂ ಕೂಡ ಇಲ್ಲಿ ಮಾರಾಟಕ್ಕಿಟ್ಟಿದ್ರು. ಇವರೆಲ್ಲ ಸ್ಟೂಡೆಂಟ್ಸು, ಆ ಸ್ಕೂಲಿನ ಸ್ಟೂಡೆಂಟ್ಸ್ ಇದು, ಸತ್ವ ಸ್ಕೂಲ್ ಅಂತ. ನೋಡಿ, ಇಲ್ಲಿ ಸೊಪ್ಪು ಕೂಡ ಮಾರಾಟಕ್ಕಿಟ್ಟಿದ್ರು. ಇಲ್ಲಿಂದ ಕೂಡ ನಾನು ಕೊತ್ತಂಬರಿ ಸೊಪ್ಪನ್ನ ತಗೊಂಡಿದ್ದೆ ಒಂದು ಟ್ವೆಂಟಿ ರುಪೀಸ್ಗೆ. ಆ ತುಂಬಾನೇ ಖುಷಿ ಆಯ್ತು. ಹಾಗೆ ಇಲ್ಲಿ ಚುರುಮುರಿ ಕೂಡ ನನ್ನ ಮಗಳು ಬೇಕು ಅಂತ ಹೇಳಿ ಹಠ ಮಾಡಿ ತಗೊಂಡ್ಲು, ಅವಳಿಗೂ ಇಷ್ಟ ಆಯ್ತು. ಆ ಅವಳು ಕೂಡ ತಗೊಂಡು ಅಲ್ಲಿಂದ ಬೇಗ ಹೊರಟ್ವಿ. ನಾನು ಕೂಡ ಮನೆಗ್ ಬಂದು ಪ್ಯಾಕ್ ಮಾಡ್ಬೇಕಿತ್ತು ಕಸ್ಟಮರ್ಸ್ಗೆ. ಸೊ ಅದಕ್ಕೆ ಬೇಗ ಬಂದ್ಬಿಟ್ಟು ಆ, ನಾನು ಕಸ್ಟಮರ್ಸಿಗೆಲ್ಲ ಪ್ಯಾಕ್ ಮಾಡ್ತಾ ಇದ್ದೀನಿ. ಸಾಂಬಾರ್ನ ಹಾಕ್ತಾ ಇದ್ದೀನಿ. ಒಂದು ಪ್ಲೇಟ್ಗೆ ಎಷ್ಟು ಬೇಕೋ ನಾನು ಅಷ್ಟನ್ನ ಪ್ಯಾಕ್ ಮಾಡ್ತಾ ಇದ್ದೆ. ಅಂದ್ರೆ ಆ ಒಂದು ಮುದ್ದೆಗೆ ಮತ್ತೆ ರೈಸ್ಗೆ ಎಷ್ಟು ಬೇಕೋ ಅಷ್ಟು ನಾನು ಕೊಡ್ತೀನಿ. ಸ್ವಲ್ಪ ಜಾಸ್ತಿನೇ ಕೊಡ್ತೀನಿ. ಅಂದ್ರೆ ಈಗ ಹೋಟೆಲ್ ತರ ತುಂಬಾ ಕಡಿಮೆ ಕೊಡಕ್ಕೂ ಆಗಲ್ಲ. ಸ್ವಲ್ಪ ಅಂದ್ರೆ ಒಂದ್ ಅರ್ಧ ಸೌಟ್ ಆಗೋಷ್ಟು ನಾನು ಜಾಸ್ತಿನೇ ಕೊಡ್ತೀನಿ. ನೋಡಿ, ಆ ಕರೆಕ್ಟ್ ಆಗಿ ಕೆಲವರು ಮೂರ್ ಜನರಿಗೆ ಸಾಂಬಾರ್ ಬೇಕು ಅಂತ ಅದ್ರಲ್ಲಿ ಮಧ್ಯದಲ್ಲಿ ತಗೊಂಡ್ ಹೋಗ್ತಾರೆ, ಕಸ್ಟಮರ್ ಕೂಡ ಸಾಂಬಾರ್ನ ತಗೊಂಡ್ ಹೋಗ್ತಾರೆ. ಸೊ ಅದು ಕೂಡ ಆಗುತ್ತೆ. ಪಲ್ಯಗಳು ಸಾಂಬಾರ್ಗಳೆಲ್ಲ ಆ ತರ ಎಲ್ಲ ಸೇಲ್ ಮಾಡ್ತಾ ಇರ್ತೀನಿ ಮಧ್ಯ ಮಧ್ಯದಲ್ಲಿ. ಅಂದ್ರೆ ಮನೆ ಹತ್ರ ಇರೋರೆಲ್ಲ ಬಂದು ತಗೊಂಡ್ ಹೋಗ್ತಾ ಇರ್ತಾರೆ. ನೋಡಿ, ನನ್ನ ಮಗಳು ಕೂಡ ಅವಾಗ ಅವಾಗ ಬಂದು ನನ್ಗೆ ಹೆಲ್ಪ್ ಮಾಡ್ತೀನಿ ಅಂತ ಬರ್ತಾ ಇರ್ತಾಳೆ. ಬಟ್ ಆದಷ್ಟು ಅವಳನ್ನ ಅವಾಯ್ಡ್ ಮಾಡಿ ಅವಳಿಗೇನೋ ಒಂದು ಹೇಳಿ ಕಳಿಸ್ತಾ ಇರ್ತೀನಿ. ಅದ್ರ ಮಧ್ಯದಲ್ಲಿ ನಾನು ಕೂಡ ಮಾಡ್ಕೊಂತಾ ಇರ್ತೀನಿ. ಪಲ್ಯ ಕೂಡ ಹಾಕೊಂಡಿದ್ದೆ, ಇದನ್ನ ಕೂಡ ವೆಯ್ಟ್ ಮಾಡಿ ನೋಡಿ ಆ, ಕೊಡ್ತಾ ಇದ್ದೆ. ಆಕ್ಚುಲಿ ಒಬ್ಬೊಬ್ರಿಗೆ ಅಂದ್ರೆ ತ್ರೀ ಮೆಂಬರ್ಸಿಗೆ ಅಂತೆಲ್ಲ ಆರ್ಡರ್ ಮಾಡಿರ್ತಾರಲ್ವಾ, ಸೊ ಆಗ ನಾನು ತ್ರೀ ಹಂಡ್ರೆಡ್ ಗ್ರಾಮು ಆ ತರ ಕೊಡ್ತಾ ಇರ್ತೀನಿ. ಸ್ವಲ್ಪ ವೇರಿಯೇಷನ್ ಮಾಡಿ ಕೊಡ್ತೀನಿ. ಪಲ್ಯ ಅಥವಾ ಸಾಂಬಾರ್ ಏನೇ ಆಗಿರ್ಬೋದು, ಅಂದ್ರೆ ಸ್ವಲ್ಪ ಹೆಚ್ಚಿಗೆನೆ ಕೊಡ್ತೀನಿ ಹೊರತು ಕಡಿಮೆ ಕೊಡಕ್ ಇಷ್ಟಪಡಲ್ಲ ನಾನು. ನೋಡಿ, ಮುದ್ದೆ ಕೂಡ ಹಾಕೊಂತ ಇದೀನಿ. ಆ, ಮುದ್ದೆ ನಾನು ಹೇಳಿದ್ನಲ್ಲ, ಒಬ್ರಿಗೆ ಆ ಮೂರು ಮುದ್ದೆ ಬೇಕಿತ್ತು, ಇನ್ನೊಬ್ರಿಗೆ ಸಪ್ರೇಟ್ ಆಗಿ ಒಂದ್ ಮುದ್ದೆ ಬೇಕಿತ್ತು. ಅದನ್ನು ಕೂಡ ಪ್ಯಾಕ್ ಮಾಡ್ಕೊಂಡು ಹಾಗೆ ರೈಸ್ನ ಕೂಡ ಪ್ಯಾಕ್ ಮಾಡ್ತಾ ಇದೀನಿ ನೋಡಿ. ಆ ಇದು ಕೂಡ ಇದರಲ್ಲಿ ನಾನು ಹಾಕ್ತಾ ಇರೋಂಥದ್ದು. ಅಂದ್ರೆ ಮುದ್ದೆ ಕೊಡೋದ್ರಿಂದ ಇಷ್ಟು ರೈಸ್ನ ಕೊಡ್ತೀನಿ ನಾನು. ಆ, ಮುದ್ದೆ ಮೀಡಿಯಂ ಆಗಿರುತ್ತೆ ಸೈಜು, ನೋಡಿದ್ರಲ್ವಾ ನೀವು ಎಷ್ಟು ದೊಡ್ಡದಾಗಿರುತ್ತೆ ಅಂತ. ಆ, ನಾನು ಮೀಡಿಯಂ ಆಗೇ ಮಾಡ್ತೀನಿ ಮುದ್ದೆನ. ಹಾಗೆ ನೋಡಿ, ಈ ತರ ಪ್ಯಾಕಿಂಗ್ ಎಲ್ಲ ಮಾಡೋದು. ತುಂಬಾ ಜನ ಇದೆಲ್ಲ ಎಲ್ಲಿ ಸಿಗುತ್ತೆ, ಹೇಗ್ ಹೇಗ್ ಮಾಡ್ತಿದ್ದೀರಾ ಎಲ್ಲ ಕೇಳ್ತಾ ಇದ್ದೀರಾ. ಇದೆಲ್ಲ ಒಂದು ದಿನ ವ್ಲಾಗ್ ಅಂತಾನೆ ಮಾಡ್ತೀನಿ. ಸೊ ಆಗ ನಿಮ್ಗೂ ಗೊತ್ತಾಗುತ್ತೆ, ಐಡಿಯಾ ಬರುತ್ತೆ. ನೋಡಿ, ಈ ತರ ಪ್ಯಾಕ್ ಮಾಡಿ ನನ್ನ ಕಸ್ಟಮರ್ಗೆ ಡೆಲಿವರಿ ಮಾಡೋದು ನಾನು. ಸಾಂಬಾರಾಗ್ಲಿ, ಮುದ್ದೆ ಆಗ್ಲಿ, ಅಥವಾ ನನ್ನ ಪಲ್ಯಗಳಾಗ್ಲಿ, ಇದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಈ ತರ ಪ್ಯಾಕ್ ಮಾಡಿ ನನ್ನ ಕಸ್ಟಮರ್ಗೆ ನಾನು ಕೊಡ್ತೀನಿ. ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.